ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ ಇದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸೊ ನಮ್ಮ ಟಿವಿ ಸ್ಟುಡಿಯೋಗಳಲ್ಲಿ ಪಾಕಿಸ್ತಾನದ ವಿರುದ್ಧ ಘನಘೋರವಾದಂಥ ಯುದ್ಧ ನಡೆದೋಯ್ತು. ಸೊ ಆ್ಯಂಕರ್ಗಳು ಸರ್ಕಾರಕ್ಕೆ ಸಲಹೆ ಕೊಡ್ತಿದ್ರು, ಸೈನ್ಯಕ್ಕೆ ಸಲಹೆ ಕೊಡ್ತಿದ್ರು, ಯಾವ ರೀತಿ ಪಾಕಿಸ್ತಾನವನ್ನು ಬಗ್ಗು ಬಡಿಬೇಕು, ಯಾವ್ಯಾವ ಶಸ್ತ್ರಾಸ್ತ್ರಗಳನ್ನ ಹ್ಯಾಂಗೆ ಬಳಸಬೇಕು, ಎಲ್ಲಿಂದ ಬಳಸಬೇಕು, ಎಲ್ಲ ಟಿವಿಯವರ ಡಿಕ್ಟೇಷನ್ಗಳು. ನಮ್ಮ ರಾಷ್ಟ್ರವಾದಿ ಪತ್ರಕರ್ತರಂತೂ ಅವರೊಂಥರ ಈ ಮೈ ಮೇಲೆ ಬಂದಂತೆ, ಮೈ ಮೇಲೆ ಬರೋದು ಗೊತ್ತಾ ನಿಮಗೆ? ಈ ಮಲೆನಾಡು ಕಡೆ ಕೆಲವು ಕಡೆ ಬರ್ತಾಯಿದೆ ದೆವ್ವ ಭೂತ ಇದೆಲ್ಲ ಮೈ ಮೇಲೆ ಬರ್ತಾ ಇರುತ್ತೆ, ಆಟ ಆಡುತ್ತೆ. ಆ ರೀತಿ ನಮ್ಮ ರಾಷ್ಟ್ರೀಯವಾದಿ ಪತ್ರಕರ್ತರು ಕುಣದಾಡಿ ಅಂತೂ ಯುದ್ಧ ಮಾಡಿ ಪಾಕಿಸ್ತಾನವನ್ನು ಸೋಲಿಸ್ಬಿಟ್ರು ಅಲ್ವಾ, ಮಣಿಸ್ಬಿಟ್ರು, ಎಲ್ಲ ಮಾಡಿಬಿಟ್ರು. ಅದಾದಮೇಲೆ ನೆಕ್ಸ್ಟ್ ಏನು ಅಂತ, ಈಗ ನಮ್ಮ ಈ ಕೂಗುಮಾರಿ ಆ್ಯಂಕರ್ಗಳು ಟರ್ಕಿ ವಿರುದ್ಧ ಯುದ್ಧ ಸಾರಿದ್ದಾರೆ. ಯಾವ ಯಾವ ದೇಶಗಳು ಪಾಕಿಸ್ತಾನಕ್ಕೆ ಬೆಂಬಲ ನೀಡಿವೆಯೋ ಅವರೆಲ್ಲ ಖತಮ್ ಖತಮ್ ಖತಮ್, ಕಚ್ ಕಚ ಕಚ್ ಮುಗಿಸ್ಬಿಡ್ಬೇಕು, ಎಲ್ಲ ರೀತಿಯ ರಾಜತಾಂತ್ರಿಕ ಸಂಬಂಧಗಳನ್ನು ಮುಗಿಸ್ಕೋಬೇಕು. ಅದರ ಜೊತೆಗೆ ಟರ್ಕಿ ಕೇವಲ ಡ್ರೋನ್ಗಳನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದ್ದಲ್ಲ, ಪಾಕಿಸ್ತಾನಕ್ಕೆ ಕೇವಲ ಬೆಂಬಲ ಕೊಟ್ಟು ನಿಂತಿದ್ದಲ್ಲ. ಸೊ ಆ ಡ್ರೋನ್ ಚಲಾಯಿಸೋದಕ್ಕೂ ಯಾರೋ ಇಬ್ಬರನ್ನು ಟರ್ಕಿ ಕಳಿಸ್ಕೊಟ್ಟಿತ್ತಂತೆ. ಸೊ ಈ ಕಾರಣಕ್ಕಾಗಿ ಭಾರತೀಯರಿಗೆ ಸಿಟ್ಟು ಬಂದಿದೆ. ಅದರ ಜೊತೆಗೆ ಟರ್ಕಿ ಕಂಪನಿ ಒಂದಕ್ಕೆ ಈ ಒಂದು ಏರ್ಪೋರ್ಟ್ ನಿರ್ವಹಣೆಗೆ ಏನು ಗುತ್ತಿಗೆಯನ್ನು ಕೊಟ್ಟಿದ್ದರಲ್ಲ, ಅದಕ್ಕೆ ಕೊಟ್ಟಂಥ ಸೆಕ್ಯೂರಿಟಿ ಕ್ಲಿಯರೆನ್ಸನ್ನು ಸರ್ಕಾರ ಹಿಂದಕ್ಕೆ ಪಡೆದಿದೆ ಅಂತ ವರದಿ ಇದೆ. ಸೊ ದೇಶದ ಹಲವು ವಿಮಾನ ನಿಲ್ದಾಣಗಳಲ್ಲಿ ಈ ಸರ್ವೀಸ್ ಏನಿದೆ ಆ ಕಂಪನಿ ಕೊಡ್ತಾ ಇತ್ತು. ಸೊ ಆ ಕಂಪನಿ ಮಾಲೀಕತ್ವ ಯಾರಿಗೆ ಸೇರಿತ್ತು? ಆ ಕಂಪನಿ ಮಾಲೀಕತ್ವ ಸೇರಿದ್ದು ಏನು ಟರ್ಕಿಯ ಅಧ್ಯಕ್ಷ ಎರ್ದುಗಾನ್ ಏನಿದ್ದಾರೆ ಅವರ ಮಗಳಿಗೆ ಸೇರಿದ ಕಂಪನಿ ಇದು. ಸೊ ಈ ಒಂದು ವಿಮಾನ ನಿಲ್ದಾಣದ ಈ ಒಂದು ಕೆಲಸವನ್ನು ಏನು ಕೊಡಲಾಗಿತ್ತು ಅದರ ಮುಂಬೈ, ಬೆಂಗಳೂರು ಸೇರಿದಂತೆ ಹಲವು ದೇಶದ ವಿಮಾನ ನಿಲ್ದಾಣಗಳು ಸೇರಿದ್ವು. ಹಾಗಿದ್ದರೆ ಆ ಕಂಪನಿಗೆ ಗುತ್ತಿಗೆ ಕೊಟ್ಟವರು ಯಾರು ಅಂತ ಅದು ಸರ್ಕಾರ ಸ್ಪಷ್ಟಪಡಿಸಬೇಕು. ಯಾಕೆಂದರೆ ಒಂದು, ಈ ವಿಮಾನ ನಿಲ್ದಾಣಗಳ ನಿರ್ವಹಣೆಯನ್ನು ಮೋದಿಯವರ ಪರಮಾಪ್ತ ಉದ್ಯಮಿ ಏನಿದ್ದಾರೆ ಗೌತಮ್ ಅದಾನಿಯವರು, ಅವರಿಗೆ ಆ ವಿಮಾನ ನಿಲ್ದಾಣ ಅವ್ರ ಕೈಯಲ್ಲಿದೆ, ಮುಂಬೈ ಹಲವು. ಹಾಗಿದ್ದರೆ ಅವರೇನೇ ಈ ಗುತ್ತಿಗೆ ಕೊಟ್ಟಿದ್ದ? ಹಾಗೆ ಕೊಟ್ಟಿದ್ದರೆ ಟರ್ಕಿ ಮತ್ತು ಈ ಒಂದು ಅದಾನಿ, ಗೌತಮ್ ಅದಾನಿ ಕಂಪನಿ ನಡುವಿನ ಸಂಬಂಧ ಏನು, ಆ ವಿಚಾರವನ್ನು ಸರ್ಕಾರ ಸ್ಪಷ್ಟಪಡಿಸಬೇಕು ಅಂತ. ಅದರ ಜೊತೆಗೆ ಟರ್ಕಿ ಜೊತೆಗೆ ಸಂಬಂಧ ಪಟ್ಟವರ ಎಲ್ಲರ ಸಂಬಂಧವನ್ನು ಕಡ್ಕೋಬೇಕು ಅಂದರೆ ಸೊ ಅದಾನಿಯವರ ಸಂಬಂಧ ಏನು? ಯಾಕೆಂದರೆ BJP ಭಾಳ ಸ್ಪಷ್ಟವಾಗಿ ಟರ್ಕಿಯಲ್ಲಿ ಕಾಂಗ್ರೆಸ್ ಏನಿದೆ, ಸಾಗರೋತ್ತರ ಕಾಂಗ್ರೆಸ್ನ ಕಚೇರಿ ಇದೆ ಅನ್ನೋದನ್ನು BJP ಒಂದು ಇಶ್ಯೂ ಮಾಡಿ ಅದನ್ನು ಮಾಡ್ತಾಯಿತ್ತು. ಹಾಗಿದ್ದರೆ ಅದಾನಿಯವರು ಅವರು ಕೊಟ್ಟಿದ್ದ ಟರ್ಕಿ ಕಂಪನಿಗೆ, ಎರ್ದುಗಾನ್ ಅವರ ಮಗಳ ಕಂಪನಿ ಕೊಟ್ಟಿದ್ದ, ಯಾರು ಕೊಟ್ಟಿದ್ದು, ಈ ಅಂಶಗಳೆಲ್ಲ ಹೊರಗೆ ಬರಬೇಕಾಗಿದೆ. ಹಾಗೇನಾದ್ರು ಇದ್ದರೆ ಸೊ ಯಾರ್ಯಾರ ಜೊತೆ ನಮ್ಮ ಆ್ಯಂಕರ್ಗಳು ಯುದ್ಧವನ್ನು ನಡೆಸ್ತಾರೆ ಅನ್ನೋದು. ಈ ಟರ್ಕಿ ಜೊತೆಗೆ ಯುದ್ಧ ನಡೆಸೋದು ಓಕೆ, what about ಸನ್ಮಾನ್ಯ ಈ ಆ್ಯಂಕರ್ಗಳು ಹೇಳಬೇಕು, what about China? China ಕೂಡ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟಿತ್ತು. ಚೀನಾದ ಜೊತೆ ವ್ಯವಹಾರವನ್ನು ಕಡ್ಕೋತೀರಾ? $100 ಬಿಲಿಯನ್ ಹೆಚ್ಚು ವ್ಯವಹಾರ ಇದೆಯಲ್ಲ ಭಾರತ ಮತ್ತು ಚೀನಾದ ನಡುವೆ, ಅದಕ್ಕೇನು ಮಾಡ್ತೀರಿ ಅಲ್ವಾ? ಈ ಪ್ರಶ್ನೆಗಳಿವೆ. ನೀವು ಟರ್ಕಿ ಜೊತೆಗೆ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟ ಎಲ್ಲ ರಾಷ್ಟ್ರಗಳು ಏನಿವೆ, ಆ ರಾಷ್ಟ್ರಗಳ ಜೊತೆ ಸಂಪರ್ಕ ಕಡ್ಕೋತೀರಿ ಅಂತಾದರೆ what about China? Then ಈಗ ಚರ್ಚೆ ಆಗುತ್ತಿರುವ ವಿಚಾರ ಅಂತಂದರೆ United States of America, Trump ಆಡಳಿತ ಕೂಡ indirectly they are supporting Pakistan ಅಂತ ಹೇಳಲಾಗ್ತಾ ಇದೆ. ಹಾಗಿದ್ದರೆ ಟ್ರಂಪ್ ಆಡಳಿತ ಜೊತೆ ನಿಮ್ಮ ಸಂಬಂಧವನ್ನು ಕಡ್ಕೋತೀರಾ? ವಿದೇಶಾಂಗ ನೀತಿ ಅಂದರೆ ಹುಡುಗಾಟಿಕೆ ಅಲ್ಲ. ವಿದೇಶಾಂಗ ನೀತಿ ಅಂತಂದರೆ ಅದು ಜಗಳದ ರಾಜಕಾರಣ ಅಲ್ಲ. ವಿದೇಶಾಂಗ ನೀತಿ ಅಂತಂದರೆ ಅದು ದ್ವೇಷದ ರಾಜಕಾರಣ ಅಲ್ಲ. ವಿದೇಶಾಂಗ ನೀತಿ ಅಂದರೆ ಮನಸ್ಸು ಮನಸ್ಸುಗಳ ನಡುವೆ ಗೋಡೆ ಕಟ್ಟುವುದಲ್ಲ. ವಿದೇಶಾಂಗ ನೀತಿ ಅಂತಂದರೆ ಬಹುಸಂಖ್ಯಾತರನ್ನು ಅಲ್ಪಸಂಖ್ಯಾತರ ಎದುರು ಎತ್ತಿ ಕಟ್ಟುವುದಲ್ಲ. ಏನು ಡಿಪ್ಲೊಮಸಿ ಅಂತೀವಿ, ಆ ಡಿಪ್ಲೊಮಸಿಯೇ ಬೇರೆ. ಅದು ಇವತ್ತಿನ ಪ್ರಭುತ್ವಕ್ಕೆ ಅರ್ಥ ಆದಂತೆ ಕಾಣ್ತಾ ಇಲ್ಲ. ಸಾಮಾನ್ಯ ಜನ ಜಗಳ ಮಾಡ್ಕೊಳ್ಳೋ ಹಾಗೆ ಒಂದು ದೇಶ ಜಗಳ ಮಾಡ್ಕೊಳ್ಳೋಕ್ಕಾಗಲ್ಲ. ಸಾಮಾನ್ಯ ಜನ ಅಣ್ಣ ತಮ್ಮನೋ ಇನ್ನೊಬ್ಬರೋ ಮತ್ತೊಬ್ಬರು ಜಗಳ ಮಾಡ್ಕೋತಾರೆ, ಬಡ್ಕತ್ತಾರೆ, ಹೊಡ್ಕೋತಾರೆ, ಇದು ವೈಯಕ್ತಿಕವಾದ್ದು. ದೇಶ ಆ ರೀತಿ ಮಾಡೋಕ್ಕಾಗಲ್ಲ. ಮತ್ತು ಪ್ರತಿಯೊಂದು ದೇಶ ಕೂಡ ಇನ್ನೊಂದು ದೇಶ ಜೊತೆ ಹೊಂದುವ ಸಂಬಂಧ ಇದೆಯಲ್ಲ, ಅದು ತನ್ನ ಲಾಭವನ್ನು, ಅನುಕೂಲತೆಯನ್ನು ಎಲ್ಲವನ್ನು ನೋಡಿ ಮಾಡುತ್ತೆ. ಆದರೆ ಯಾರ್ದು ನೀನು ಅವರು ನಿಮ್ಮ ಸ್ನೇಹಿತರನ್ನ ಹಾಗಿದ್ರೆ ನಮ್ಮ ವೈರಿ ನೀವು, ಯಾಕಂದರೆ ಅವರು ನಮ್ಮ ವೈರಿ. ಈ ರೀತಿ ಯಾವುದೇ ವಿದೇಶಾಂಗ ನೀತಿ ಇದುವರೆಗೆ ಇರಲಿಲ್ಲ. ಬಟ್ ನಾವು we reached that stage ಅಂತ. ನಾವು ಈಗ ಭಾಳ ಸರಳವಾಗಿ ನಾನು ಎಲ್ಲೋ ಓದ್ತಾ ಇದ್ದೆ, ಟರ್ಕಿ ಏನಿದೆ, ಟರ್ಕಿ ದೇಶ ಈ ಒಂದು ಯುಕ್ರೇನ್ ರಷ್ಯಾದ ನಡುವಿನ ಯುದ್ಧದ ಸಂದರ್ಭದಲ್ಲಿ ಅದರ ದ್ರೋಣನ್ನು ಏನು ಯುಕ್ರೇನ್ಗೆ ಕೊಟ್ಟಿತ್ತು, ಎಲ್ಲ ಮಾಡಿತ್ತು. ಆದರೆ ಯುಕ್ರೇನ್ ಜೊತೆ ಸಂಬಂಧವನ್ನು ರಷ್ಯಾ ಕಟ್ಕೊಂಡಿಲ್ಲ. ಸೊ ಟರ್ಕಿಯಲ್ಲಿಯೇ ಬೇರೆ ಬೇರೆ ಸಭೆಗಳನ್ನು ನಡೆಯೋದಕ್ಕೆ ವ್ಯವಸ್ಥೆ ಮಾಡಿದ್ದು. ಅದಕ್ಕಿಂತ ಬಹಳ ಮುಖ್ಯವಾಗಿ ಸೊ ರಷ್ಯಾ ಟರ್ಕಿಯನ್ನು ಈಗ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದೆ. ಅವ್ರ ವಿರುದ್ಧ ಇದು ಮಾಡಿ ಆ ರಷ್ಯಾ ಮಾಡ್ಬೋದಾಗಿತ್ತು, ನೀವೇನ್ರಿ ಯುಕ್ರೇನಿಗೆಲ್ಲ ಡ್ರೋನ್ ಕೊಟ್ಟಿದ್ದೀರಿ, ನಿಮ್ಮ ಜೊತೆ ಸಂಬಂಧ ಕಚ ಕಚ್ ಕಟ್, ನಿಮ್ಮದೆಲ್ಲ ವ್ಯವಹಾರ ನಿಲ್ಲಿಸ್ತೀನಿ ಅಂತ. ಯಾವುದೇ ಒಂದು ಪ್ರಭುತ್ವ ಇದೆಯಲ್ಲ, ಯಾವುದೇ ಒಂದು ದೇಶ ಇದೆಯಲ್ಲ, ಅದು ನಿಜವಾದ ಡಿಪ್ಲೊಮಸಿಯನ್ನು ಅರ್ಥ ಮಾಡ್ಕೊಂಡ್ರೆ ರಷ್ಯಾದ ಟೈಪ್ ಬಿಹೇವ್ ಮಾಡ್ತಾರೆ. ಅದಿಲ್ಲ ಅಂದರೆ ವೈಯಕ್ತಿಕ ದ್ವೇಷದ ರಾಜಕಾರಣದ ಹಾಗೆ ಅಂತಾರಾಷ್ಟ್ರೀಯ ವ್ಯವಹಾರದಲ್ಲೂ ಕೂಡ ದ್ವೇಷದ ರಾಜಕಾರಣವನ್ನು ಪ್ರಾರಂಭಿಸಲಾಗುತ್ತೆ. ಈಗ ಆ ಸ್ಥಿತಿ ಬಂದಿದೆ ಅಂತ ನನಗೆ ಅನಿಸುತ್ತೆ. ಸೊ ದ್ರೋಣ್ ಜೊತೆ ನೀವು ಬೈಕಾಟ್ ಮಾಡೋದು, ಇನ್ನೊಂದು ಮಾಡೋದು, ಸಾರಿ ಟರ್ಕಿ ಜೊತೆ ಓಕೆ, ಆದರೆ ಇದನ್ನು ಮೀರಿ ಬೇರೆ ದಾರಿ ಇರಲಿಲ್ವಾ? ವ್ಯಾಪಾರ ವಹಿವಾಟುಗಳನ್ನು ನೀವು ಮನಸ್ಸಿಗೆ ಬಂದಾಗ ನಿಲ್ಸೋಕ್ಕಾಗಲ್ಲ. ಅದ್ರ ಜೊತೆಗೆ ನಮ್ಮ TV ಆ್ಯಂಕರ್ಗಳು ಜ್ಯೋತಿಷಿಗಳ ಕೆಲಸ ಮಾತು ಕೇಳ್ಕೊಂಡು ಯಾರು ವಿದೇಶಾಂಗ ನೀತಿ ರೂಪಿಸಲ್ಲ. ಈ TV ಆ್ಯಂಕರ್ಗಳು ಹಾಗೂ ಟಿವಿಯಲ್ಲಿ ಬರುವ ಜ್ಯೋತಿಷಿಗಳಿದ್ದಾರೆ. ಅದರಲ್ಲಿ ಕೆಲವರು ರಾಜಕೀಯ ಜ್ಯೋತಿಷಿಗಳು, ಇನ್ನೊಬ್ಬರು ಇನ್ಯಾವುದು ಜ್ಯೋತಿಷಿಗಳು ಬಂದು ಹೇಳ್ತಾರೆ, ಎಸ್ ಪಾಕಿಸ್ತಾನ ಮುಳುಗೋಯ್ತು, ಹಂಗಾಯ್ತು, ಆಗೋಗುತ್ತೆ, ಯಾಕಂದರೆ ಅವ್ರ ಗ್ರಹ ಈ ಕಡೆ ಇತ್ತು, ಸೂರ್ಯ ಈ ಕಡೆ ಬಂದಿದ್ದ, ಚಂದ್ರ ಈ ಕಡೆ ಇದ್ದ, ರಾಹು ಈ ಕಡೆ ಹೊಡಿತಾ ಇದ್ದ, ಕೇತು ಕೆಳಗೆ ಪಟ್ಟಿ ಹೊಡಿತಾ ಇದ್ದ, ಸೊ ಆದ್ದರಿಂದ ಇವರು ಮುಗೀತು ಅಂತ. ಅಂತಾರಾಷ್ಟ್ರೀಯ ವ್ಯವಹಾರಗಳು ಹಾಗೆ ನಡೆಯಲ್ಲ. ಆದರೆ ನಾವು ಇತ್ತೀಚಿನ ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ವಿಚಾರದಲ್ಲಿ ಭಾರತ ವಿಫಲವಾಗ್ತಾ ಇದೆ ಅಂತ. ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಕ್ಕೆ ಮೋದಿ ಸರ್ಕಾರದ ವಿದೇಶಾಂಗ ನೀತಿ ಏನಿದೆ, ಆ ನೀತಿ ಹೇಗಿದೆ ಅಂದರೆ ಅದು ಒಟ್ಟಾರೆಯಾಗಿ ನಮ್ಮ ವಿಶ್ವಗುರುವನ್ನು ಕೇವಲ ಭಾರತಕ್ಕೆ ಮಾತ್ರ, ಭಾರತದ ಈ ಯಾರು ಚಡ್ಡಿ ಲಂಗೋಟಿ ಇದ್ದಾರೆ ಅವ್ರಿಗೆ ಮಾತ್ರ ಗುರುವಾಗಿ ನಿಲ್ಲಿಸುವ ಸ್ಥಿತಿ ತಂದುಬಿಟ್ಟಿದೆ. ಹೀಗಾಗಬಾರ್ದಿತ್ತು ಅಂತ ಬಯಸುವನ್ನ ನಮ್ಮ ಭಾರತದ ಪ್ರಧಾನಿಗಳನ್ನೆಲ್ಲ ಗಂಭೀರವಾಗಿ ತಗೋಬೇಕು ಅಂತ. ಆದರೆ ಈಗ ಯಾರೂ ಗಂಭೀರವಾಗಿ ತಗೊಳ್ಳೋ ಲಕ್ಷಣಗಳು ಕಾಣ್ತಾ ಇಲ್ಲ. ನಾನು ರಷ್ಯಾದ ಬಗ್ಗೆ ಹೇಳಿದೆ, ಅದೇ ವರದಿಗಳು ಬರ್ತಾವೆ. ನಾನು ಇನ್ನೊಂದು ವಿಶ್ಲೇಷಣೆ ಹೇಳಿದ್ದೆ, ರಷ್ಯಾ ಮತ್ತು ಭಾರತ ಸಂಬಂಧಗಳಿಗೇನೋ ವ್ಯತ್ಯಾಸ ಆಗ್ತಿದೆ ಅಂತ. ಆವಾಗೆಲ್ಲ ಚಡ್ಡಿ ಲಂಗೋಟಿಗಳು ಬಂದು ನಿಂಗೆ ಗೊತ್ತ್ರಿ, ನೀವು ವಿದೇಶಾಂಗ ನೀತಿ ಮೋದಿಯವರು ಎಲ್ಲ ಸರಿಯಾಗಿ ಮಾಡ್ತಾರೆ ಅನ್ನುವ ಮಾತುಗಳನ್ನು ಹೇಳ್ತಾ ಓಡಾಡ್ತಾ ಇದ್ದರು. ಆದರೆ ಈಗ ಮತ್ತಷ್ಟು ವರದಿ ಬರ್ತಾ ಇದೆ. ಎಸ್, ಈಗ ನೋಡಿ, ಈಗ ಹೇಗೆ ಅಂದರೆ ಒಂದು ಕಡೆ ಚೀನಾ ಇದೆ, ಇನ್ನೊಂದು ಕಡೆ ಪಾಕಿಸ್ತಾನ ಇದೆ. ಈ ಟರ್ಕಿ ನೇಟೋ ಇದರಲ್ಲಿ ಇದ್ದರೂ ಕೂಡ that also playing game.
ಸೊ ಅದು ರಷ್ಯಾ ಜೊತೆ ಸಂಬಂಧವನ್ನು ಬೆಳೆಸ್ತಾ ಇದೆ. ಸೊ ಹೀಗೆ ಈ ಜಿಯೋ ಪಾಲಿಟಿಕ್ಸ್ ಇದೆಯಲ್ಲ, ಅದರ ರಿಲೇಷನ್ ಹೆಚ್ಚು ಕಾಂಪ್ಲೆಕ್ಸ್ ಆಗಿವೆ. ಆ ಕಾಂಪ್ಲೆಕ್ಸ್ ಆದ ರಿಲೇಷನ್ಗಳಲ್ಲಿ ನಮ್ಮ ದೇಶ ಏನಿದೆ, ನಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಬಿಟ್ಟು ದೀರ್ಘಕಾಲೀನವಾದ ಯೋಚನೆಯೊಂದಿಗೆ ವಿದೇಶಾಂಗ ನೀತಿಯನ್ನು ರೂಪಿಸಬೇಕಾಗಿದೆ ಅಲ್ವಾ? ಈ ಕೂತಿ ಯೋಚನೆ ಮಾಡಿದರೆ ನೆಹರು ಎಂಥ ಗ್ರೇಟ್ ಅನ್ನೋದು ಗೊತ್ತಾಗುತ್ತೆ. ಅವರ ಅಲಿಪ್ತ ನೀತಿ ಇದ್ದಂಥ ಸಂದರ್ಭದಲ್ಲಿ ಆ ಅಲಿಪ್ತ ನೀತಿಯ ಇದೇನಿದೆ, ನೆಲೆಗಟ್ಟೇನಿದೆ, ಅದರ ಮೇಲೆ ಭಾರತದ ವಿದೇಶಾಂಗ ಇಲಾಖೆ ಬೆಳೆದದ್ದು. ಆದ್ದರಿಂದಲೇ ಇವತ್ತಿಗೂ ನಾವು ಅತ್ಯದ್ಭುತವಾದ ಅಧಿಕಾರಿಗಳನ್ನು ನಮ್ಮ ಮಿನಿಸ್ಟ್ರಿ ಆಫ್ ಫಾರಿನ್ ಅಫೇರ್ಸ್ನಲ್ಲಿ ನೋಡ್ತೀವಿ. ಈ ಪಾಕಿಸ್ತಾನದ ಟೈಪ್ ಅಲ್ಲ ನಮ್ಮಲ್ಲಿ, ಒಬ್ಬರಿಗಿಂತ ಒಬ್ಬ ಅಧಿಕಾರಿಗಳು ಬ್ರೈಟ್, ಅವ್ರಿಗೆ ಬಹಳ ಸ್ಪಷ್ಟತೆ ಇದೆ ಅಂತ. ಅವ್ರ ಮಾತನ್ನು ಪ್ರಭುತ್ವ ಕೇಳ್ತೋ ಇಲ್ವೋ ಅನ್ನೋದು ಬೇರೆ, ಪ್ರಭುತ್ವ ಅವ್ರ ನಮ್ಮ ಮಾತನ್ನು ಕೇಳದೆ ಅವ್ರ ಮೇಲೆ ಏನು ಹೇರುತ್ತೋ ಮಾಡುತ್ತೋ ಬೇರೆ. ಆದರೆ ನಮ್ಮದು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ವಿದೇಶಾಂಗ ಇಲಾಖೆ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಅದಕ್ಕಿರುವ ಸುದೀರ್ಘವಾದ ಇತಿಹಾಸ, ಅದಕ್ಕೆ ಜವಾಹರ್ಲಾಲ್ ನೆಹರು ಅವರು ಹಾಕಿರುವ ಬೇಸ್ ಇದೆಯಲ್ಲ, ಆ ಬೇಸಿನ ಮೇಲೆ ಕಟ್ಟಲಾಗಿದೆ. ಅದರಿಂದ ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಆದರೆ ಇನ್ನೊಂದೇನು ಗೊತ್ತಾ, ಇತ್ತೀಚಿನ ವರ್ಷಗಳವರೆಗೆ ಸೊ ಈ ಸ್ಟುಡಿಯೋಗಳಲ್ಲಿ ಯುದ್ಧ ಮಾಡುವವರು ಇರಲಿಲ್ಲ, ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ಇರಲಿಲ್ಲ. ಸೊ ಅದರ ಜೊತೆಗೆ ಬೆಂಕಿ ಹಚ್ಚುವವರು, ವಿದೇಶಾಂಗ ನೀತಿಯನ್ನು ಯಾರು ನಿರೂಪಣೆ ಮಾಡುವವರು ಅಂದರೆ, ಒಂದು ಈ ಟಿವಿಗಳಲ್ಲಿರುವ ಕೂಗುಮಾರಿ ಆ್ಯಂಕರ್ಗಳು, ಆಯಿತಾ. ಇನ್ನೊಂದು ಈ ಸೆಕೆಂಡ್ ಈ ಪ್ರಭುತ್ವದಲ್ಲಿ ಸೆಕೆಂಡ್ ಈ ಜ್ಯೋತಿಷಿಗಳ ಕಂಪ್ನಿಗಳು, ಮೂರು RSS ಕಾಲಾಳುಗಳು ಮತ್ತು RSS ನಾಯಕರು. ಇವರೆಲ್ಲ ವಿದೇಶಾಂಗ ನೀತಿಯನ್ನು ರೂಪಿಸ್ತಾರೆ ಮತ್ತು ಡಿಕ್ಟೇಟ್ ಮಾಡ್ತಾ ಹೋಗ್ತಾರೆ. ನಾನು ಈ ಬೆಳಗ್ಗೆ ಇನ್ನೊಂದು ವಿಶೇಷ ಶಾಕಿಂಗ್ ಆಗಿ RSS ನಾಯಕರೊಬ್ಬರು ಕೇರಳದಲ್ಲಿ ಹೇಳಿದ್ದು, ಸರ್ವೋಚ್ಚ ನ್ಯಾಯಾಲಯನೇ ಈ ಭಯೋತ್ಪಾದಕತೆಗೆ ಕಾರಣ, ಯಾಕೆಂದರೆ ಅಲ್ಲಿ ಚುನಾವಣೆ ನಡಿಬಾರ್ದಿತ್ತು ಅಂತ ಹೇಳ್ಕೊಂಡು ಅವ್ರು ಆರಾಮಾಗಿ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಸೊ ಸರ್ವೋಚ್ಚ ನ್ಯಾಯಾಲಯ it should have taken it as a cognizance. So ಅದನ್ನು ತೆಗೆದುಬಿಟ್ಟು ಕಾನೂನು ಕ್ರಮ ಕೈಗೊಳ್ಳಬೇಕಾಗಿತ್ತು. ಸೊ ಇಂತಹದ್ದೆಲ್ಲ ಪ್ರಾರಂಭವಾಗಿದೆ. ಅದರ ಜೊತೆಗೆ ನ್ಯಾಯಾಂಗದಲ್ಲೂ ಕೂಡ ಕೆಲವು ನ್ಯಾಯಾಧೀಶರು ಶ್ರೀರಾಮ್ ಜಯರಾಮ್ ಜಯರಾಮ್ ಅಂತ ಹೇಳ್ಬಿಟ್ಟು ಅವರ ಇಂಡಿಪೆಂಡೆನ್ಸ್ ಜುಡಿಷಿಯರಿ ಇದೆಯಲ್ಲ, ಅದರ ಬಗ್ಗೆ ಆಲೋಚನೆ ಮಾಡುವ ವಾತಾವರಣವನ್ನು ಕೂಡ ಸೃಷ್ಟಿಸಲಾಗಿದೆ. ಅಂದರೆ ಪ್ರಜಾಪ್ರಭುತ್ವ ಎಲ್ಲ ಪಿಲ್ಲರ್ಸ್ಗಳೇನಿವೆ, ಸ್ತಂಭಗಳೇನಿವೆ, ಅವು ವಿಫಲ ಆಗ್ತಾ ಇದೆ.
ಅದನ್ನು ನಾನು ಹೇಳೋದಕ್ಕೆ ಹೊರಟಿದ್ದು. ಆದ್ದರಿಂದ ಈ ಟರ್ಕಿ ವಿಚಾರದಲ್ಲಿ ಭಾರತ ತೆಗೆದುಕೊಂಡ ಕೆಲವೊಂದು ನಿಲುವುಗಳೇನಿವೆ ಅದು ದೀರ್ಘಕಾಲೀನವಾಗಿ ಪರಿಣಾಮ ಬೀರಲಿಲ್ಲ. ಅದು ಒಂದು ರೀತಿಯ ವೈಯಕ್ತಿಕ ದ್ವೇಷದ ರಾಜಕಾರಣ, ವೈಯಕ್ತಿಕ ದ್ವೇಷದ ಸಂಬಂಧಗಳ ಹಾಗೆ ಕಾಣುತ್ತೆ. ಇದು ಒಂದು ದೇಶದ ವಿದೇಶಾಂಗ ನೀತಿ ರಾಜಕಾರಣಕ್ಕೆ ಸಂಬಂಧಪಟ್ಟಂಗೆ ಅನ್ಸಲ್ಲ ಇತ್ತೀಚಿನ ದಿನಗಳಲ್ಲಿ. ಸೊ ಯಾರೋ ಬೀದಿ ಬದಿಯವರು ಜಗಳ ಮಾಡುವ ಹಾಗೆ, ಫಿಶ್ ಮಾರ್ಕೆಟ್ನಲ್ಲಿ ಜಗಳ ಮಾಡುವ ಹಾಗೆ ನಾವು ವಿದೇಶಾಂಗ ನೀತಿಯನ್ನು ರೂಪಿಸ್ತಾ ಇದ್ದೀವಿ. ಸೊ ಈಗ ಭಾರತದ ಮುಂದೆ ಇರುವ ಸವಾಲು ಅಂದರೆ, ಈಗ ಪಾಕಿಸ್ತಾನನಿಗೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೋ ಅವ್ರನ್ನೆಲ್ಲ ನೀವು ಬಾಯ್ಕಾಟ್ ಮಾಡ್ತೀರಿ ಅಂದರೆ ಎಷ್ಟು ರಾಷ್ಟ್ರಗಳನ್ನ ಬಾಯ್ಕಾಟ್ ಮಾಡ್ತೀರಿ? ಆವಾಗ ಐಸೋಲೇಟ್ ಆಗುವುದು ಪಾಕಿಸ್ತಾನ ಅಲ್ಲ, ನೀವು, ನಾವು ಐಸೋಲೇಟ್ ಆಗ್ತೀವಿ. ಯಾಕೆಂದರೆ ಈಗ ನೇರವಾಗಿ ಭಾರತದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಪಾಕಿಸ್ತಾನವನ್ನು ಖಂಡಿಸಿದ ಯಾವುದೇ ರಾಷ್ಟ್ರ ಕಾಣ್ತಾ ಇಲ್ಲ. ನಿಮಗೆ ಗೊತ್ತಿದ್ರೆ ಹೇಳಿ, ಯಾವುದಾದ್ರೂ ಪಾಕಿಸ್ತಾನವನ್ನು ಖಂಡಿಸಿದ ಯಾವುದೇ ರಾಷ್ಟ್ರ? ನೋ. ಅದ್ರ ಜೊತೆಗೆ ಚೀನಾ ಆ ಕಡೆ ಇದೆ, ಈ ಕಡೆ America, it is playing a game ಅಂತ. ಸೊ ಒಳಗಡೆಯಿಂದ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಯಾಕಂದರೆ ಈ ರೀಜ್ನಲ್ ಆಟ ಆಡುವುದಕ್ಕೆ ಅಮೇರಿಕಕ್ಕೂ ಕೂಡ ಪಾಕಿಸ್ತಾನ ಬೇಕು. ಅದೊಂದು ಪಾಕಿಸ್ತಾನ ಅನ್ನೋದೊಂದು ಆಟದ ಇದು ಅದು ಹೇಗೆ ಗೊತ್ತಾ, ನೀವು ಇದ್ರದ್ದಂಗೆ ನೀವು ದುಡ್ಡು ಹಾಕ್ಬಿಟ್ರೆ ಆಡ್ಬೋದು, ದುಡ್ಡು ಹಾಕಿದರೆ ಆಡ್ಬೋದು. ಸೊ ಹಂಗೆ ದುಡ್ಡು ಹಾಕಿ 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 ಅವ್ರನ್ನ ಆಡಿಸೋ ಅಂಥದ್ದು. ಅದ್ರ ಜೊತೆಗೆ IMF ಅಂತದ್ದು ಅಮೇರಿಕಾದ ಮಾತು ಕೇಳಿ ದುಡ್ಡು ಕೊಡೋದು, ಅವರನ್ನು ಟೆರರಿಸ್ಟ್ಗಳ ಮೇಲೆ ವಿನಿಯೋಗಿಸಿ. ಇವತ್ತಾನೇ ಬಂದಿರುವ ವರದಿಗಳು ನೋಡ್ತಿದ್ದೆ, ಈ ಭಾರತದ ದಾಳಿಯಲ್ಲಿ ಯಾವ ಯಾವ ಈ ಭಯೋತ್ಪಾದಕರ ಶಿಬಿರಗಳು ನಾಶ ಆಗಿವೆ, ಅದನ್ನು ಪುನರ್ಸ್ಥಾಪಿಸಲಾಗುವುದು, ಮತ್ತೆ ಕಟ್ಟಿಕೊಡ್ತೇವೆ ಅನ್ನೋ ಮಾತನ್ನು ಪಾಕಿಸ್ತಾನ ಹೇಳಿದೆ. ಅಂದರೆ ಈಗ IMF ಕೊಟ್ಟಿರುವ ದುಡ್ಡೇನಿದೆ $1 ಬಿಲಿಯನ್, ಅದನ್ನು ಮತ್ತೆ ಟೆರರಿಸ್ಟ್ ಕ್ಯಾಂಪ್ಗಳನ್ನು, ಶಿಬಿರಗಳನ್ನು, ಭಯೋತ್ಪಾದಕರನ್ನು ಸಿದ್ಧಪಡಿಸುವುದಕ್ಕೆ ಪಾಕಿಸ್ತಾನ ಬಳಸುತ್ತೆ. ಅದಾದಮೇಲೆ ಮತ್ತೆ ಯುದ್ಧ ಮಾಡ್ತೀರಾ ನೀವು, ಏನು ಮಾಡ್ತೀರಾ? It is a very serious serious thing ಅಂತ. We are failing. ನಮ್ಮ ವಿದೇಶಾಂಗ ನೀತಿ ಸೋಲ್ತಾ ಇದೆ, ನಾವು ಸೋಲ್ತಾ ಇದ್ದೀವಿ. ಇದಕ್ಕೆ ಯಾವ ಅನುಮಾನವೂ ನನಗೆ ಉಳಿದಿಲ್ಲ. ನಾವು ಒಂದು ಮೆಚ್ಯೂರ್ಡ್ ಆದ ಒಂದು ದೇಶದ ಹಾಗೆ ಬಿಹೇವ್ ಮಾಡ್ತಾ ಇಲ್ಲ. ನಮ್ಮ ವಿದೇಶಾಂಗ ನೀತಿಯಲ್ಲೂ ಮ್ಯಾಚ್ಯೂರಿಟಿ ಕಾಣದೇ ಅದೊಂದು ಹುಡುಗಾಟದಂತೆ ಕಾಣ್ತಾ ಇದೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಮಾಹಿತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ನನ್ನನ್ನು ಬೆಂಬಲಿಸುವುದಕ್ಕೆ ಮರಬೇಡಿ. ಎಲ್ಲರಿಗೂ ನಮಸ್ಕಾರ.